Friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಇವತ್ತು ನಮ್ಮ ಲಾಲ ಒಂಚೂರು ಬ್ಯಾಂಕಿಗೆ ಕರ್ಕೊಂಡು ಹೋಗಿದ್ರಿ. ಅದೇನೋ ಪಾಸ್ಬುಕ್ಕಿನ ಪ್ರಾಬ್ಲಮ್ ಇತ್ತಂತ್ರಿ, ಹೋಗಿ ಬಂದ್ವಿ ರೀ. ಬಂದಮೇಲೆ ಅವರು ಮನೆಗೆ ಹೋದ್ರಿ, ಅಮ್ಮ ಊರಿಗೆ ಹೊಂಟಾರ.
ನೋಡ್ರಿ, ಅಮ್ಮ ಊರಿಗೆ ಹೊಂಟಾರ. ಲಾಲಾ ಹೋಗಿ ಬಿಟ್ರಿಪ್ಪ ಅವರು. ಸ್ವಲ್ಪ ಸಂತಿಗೆ ಹೋಗಿದ್ರ, ಸಂತಿ ಮಾಡ್ಕೊಂಡ್ ಬಂದು ಆಟೋದಾಗ ಹಂಗೆ ಹೋಗೇ ಬಿಟ್ರು, ಬರಲೇ ಇಲ್ಲ. ಅಮ್ಮ, ಅಮ್ಮ, ಹಾಂ, ಹೋಗ್ತೀವಿ. ಅಮ್ಮನ ಆಮೇಲೆ ಲಾಲಾ ಹೋಗಿದ್ರಿ ಸಂತಿಗೆ. ಅವರು ಏನಿಲ್ರಿ, ಅಮ್ಮನ ಇಳಿಸಿ ಹಂಗೆ ಆಟೋದಾಗ ಹೋಗೇ ಬಿಟ್ರಿ. ಈಗ ಅಮ್ಮನ ಹೊಂಟಾರ್ರಿ. ಚೀಲ ಅಮ್ಮ ಹೆಂಗೆ ತೊಗೊಂಡು ಹೋಗ್ತಿ ಏನು ಬೆ? ಮೂರು ಚೀಲ ಆಗ್ಯಾವ. ಇದು ಇಲ್ಲೊಂದು ಚೀಲ ಐತ್ರಿ, ಇದು ಮಾಲಿಂದ, ಇದು ಅಂಗಡಿದು ಸಾಮಾನು. ಆಮ್ಯಾಗ ಇಂದು ತಾಡ್ಪಲ್. ಹಾಂ, ತಾಡ್ಪಲ್ನ <laughs> ನಾಕ್ಯಾ?
ಯಾಕೆ ಮಂತ ಇಲ್ಲಿ ಆ ಚೀಲಾನ ಬಿಟ್ಟು ಹೊಂಟೇನಿ ಈಗ. ಮತ್ತೆ ಬಂದು ಹೋಯ್ತಾನಂತ, ಬಂದು ಎದಕ್ಕೆ ಬಂದು.
ಅಮ್ಮ, ಪಾಟ್ ಲೆಗ್ ಜನ ತಾವು, ಪಾಟ್ ಲೆಗ್ ಜನ ತಾವು.
ಮ್ಯಾಟಿಲ್ಲ.
ವಚ ಹಂಗ ಇದು ಏಕ್ ಮ್ಯಾಟ್ ರಾಡಚ್ ये बार जरा ಮ್ಯಾಟಲ್ಲ ನಮ್ಮಮ್ಮ. ಈ ಬ್ಯಾಸರ ಬರ್ತತ್ರಿ ಒಬ್ಬಳ ನಾನು. ಕೆಲ್ಸಕ್ಕೆ ಹೋಗ್ಬೇಕೀಗ, ಆಮೇಲೆ ಮನೆ ಸ್ವಚ್ಛ ಮಾಡಕ್ಕೆ ಹೋಗ್ಬೇಕ್ರಿ. ಮ್ಯಾಗಿಂದ ನಾಳೆ ಒಬ್ರು ಬರಾಕತ್ತಾರ್ರಿ ಇಲ್ಲಿ ಮ್ಯಾಲೆ ಮನೆ ಹಿಡ್ದವ್ರು. ಈಗ ಮನೆ ಸ್ವಚ್ಛ ಮಾಡಕ್ಕೆ ಹೋಗ್ಬೇಕು, ಮನೆ ಕೆಲ್ಸಕ್ಕೆ ಹೋಗ್ಬೇಕು. ಟೈಮ್ ಎಷ್ಟಾಗೈತಮ್ಮ? 3 ಗಂಟೆ ಆಗೈತಲ್ಲ ನೋಡ್ರಿ, 3 ಗಂಟೆ ಆಗೈತೆ ಟೈಮ್. 3:10 ಆಗೈತಿ. ಹ್ಞೂ ಅಮ್ಮ, ಕಟ್ಕೊಂಡು ಬಿಡು ಅದಕ್ಕೆ ಚೀಲಕ್ಕೆ.
ಹೊಳ್ಳಿ ಬರ್ತೀಯನ್ಪ ಮತ್ತೆ ಇಲ್ಲಿಗೆ? ಹೊಳ್ಳಿ ಬಂದ್ರ ನಮ್ಮ ಹುಡುಗ ಅಲ್ಲಿ ಚೀಲ ಇಟ್ಟರ್ ಬರ್ತಾರ ತಗೋರಿಪ್ಪ.
ಅಮ್ಮ ಅಂತೂ ಈಗ ಹೋದ್ರಿ, ಭಾಳ ಬೇಜಾರು ಆತ್ರಿ ಅವ್ರು ಹೋದ್ಮೇಲಂತ್ರ. ಒಂಥರ ಮನ್ಸಿಗೆ ಬೇಜಾರು ಆಗ್ಬಿಡ್ತೈತ್ರಿ ಅದು. ಬಂದಾಗ ಖುಷಿ ಇರ್ತೈತ್ರಿ, ಅವರು ಬಿಟ್ಟು ಹೋದ್ಮೇಲಂತೂ ಭಾಳ ಬೇಜಾರು ಅನ್ನಿಸ್ತೈತ್ರಿ.
ಫ್ರೆಂಡ್ಸ ನೋಡ್ರಿ, ಅಮ್ಮನೂ ಹೋದ್ರಪ್ಪ. ಹೋದ್ಮೇಲೆ ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬಂದೆ ರೀ ನಾನು. ಯಾಕಂದ್ರೆ ನಂಗೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ ರೀ ಅವ್ರು ಹೋದ್ಮೇಲೆ. ನನಗೂ ಟೈಮ್ ಆಗಿಬಿಟ್ಟಿತ್ತು. ಸೊ ಈಗ ಬರೋ ತನಕ ಅಂದ್ರೆ ಟೈಮ್ ನೋಡ್ರಿ, 5:30 ಆಗೈತ್ರಿ. ಒಂದು 3 ಗಂಟೆನ ಹೋಗಿದ್ದೀನಿ ರೀ. ಅಮ್ಮನೂ 3 ಗಂಟೆಗೆ ಹೋಗ್ಬಿಟ್ರಿ, ಅವರು ನಿಂದಿರ್ಲೇ ಇಲ್ಲ. ಸೊ ಈಗ ಬಂದು ಅದ ಚಾ ಇಟ್ಟೇನಿ ರೀ. ಸ್ವಲ್ಪ ಕಸ ಎಲ್ಲ ಹೊಡ್ಕೊಂಡು, ಕಸ ಎಲ್ಲ ಹೊಡೆದೇನಿ ರೀ. ಚಾ ಅಂತ ಕುದಿಯಾಗತ್ತೈತಿ, ಒಂದು ಸ್ವಲ್ಪ ಚಾ ಕುಡಿತೀನಿ ರೀ. ಯಾಕಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ನೀರಾಗ ಮಾಡುವಲ್ಲ ಒಂಥರ ನೆಗಡಿ ಜ್ವರ ಬರ್ಬೇಕ್ರಿ, ಆ ಥರ ನೀರಾಗಿನ ಕೆಲಸ ಐತ್ರಿ ಅಲ್ಲಿ. ಅದ್ರಾಗ ಮಳೆ ಒಂದು ಜಿಟಿ ಜಿಟಿ ಹತ್ತಿ ಬಿಟ್ಟೈತ್ರಿ. ಇದು ಬಂದ್ರೆ ಬರವಲ್ದು, ಹೋದ್ರೆ ಹೋಗವಲ್ದು. ಸ್ವಲ್ಪ ಚಾ ಕುಡಿತೀನಿ ರೀ ನಮ್ಮ ಮನೆಯವ್ರಿಗೆ.
ಹಾಲು ಕಾಸಕ್ಕೆ ಇಟ್ಟೇನಿ ರೀ ಒಂದು ಸೈಡ್, ಇನ್ನೊಂದು ಸೈಡ್ ಚಹಾ ಮಾಡಕತ್ತೀನಿ ರೀ. ಸೊ ಬಾಂಡೆ ಎಲ್ಲ ಖಾಲಿ ಮಾಡ್ಕೊಂಡೇನ್ರಿ, ಈಗ ಬಾಂಡೆ ತಿಕ್ಕೊಂಡು ಬರ್ಬೇಕು. ಈಗ ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಬಂದು ಈ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಚಹಾ ಮಾಡಾಕತ್ತೀನಿ ರೀ. ಚಹಾ ಮಾಡ್ಕೊಂಡು ಕುಡ್ದು ಆಮ್ಯಾಗ ಇದು ಮಾಡೋಣಂತ್ರಿ ಕೆಲಸ ಮಾಡೋಣ. ಚಹಾ ಅಂತೂ ಕುದ್ದೈತ್ರಿ, ಈಗ ಹಾಲು ಹಾಕ್ತೀನಿ ನೋಡ್ರಿ. ಚಹಾ ಅಂತೂ ಆಯ್ತು, ಗ್ಯಾಸ್ ಆಫ್ ಮಾಡೋಣ್ರಿ. ಸೊ ಫ್ರೆಂಡ್ಸ ನೋಡ್ರಿ, ಈಗ ಬಂದ್ರಿ ನಾನು ಕೆಲ್ಸದಿಂದ. ಈಗ ಬಂದು ಅರ್ಬಿ ಎಲ್ಲ ಫುಲ್ ತೊಳ್ದಿದಾವ್ರಿ. ಬಂದು ಈಗ ಅರ್ಬಿ ಒಗಿಬೇಕಂತಂದೆ. ಸೊ ಅರ್ಬಿ ನೋಡ್ರಿ, ಬಕೆಟ್ ಇಟ್ಟೇನಿ, ಅರ್ಬಿ ಒಕ್ಕೊಂಡು ಬರ್ತೀನಿ ರೀ. ಯಾಕಂದ್ರೆ ಬಾಂಡೆ ಎಲ್ಲ ಬೆಳಿಗ್ಗೆ ತಿಕ್ಕಿಟ್ಟು ಹೋಗಿದ್ದಾರೆ. ಬಾಂಡೆನೂ ಒಂದ ಚಾ ಡಬ್ರಿ ಐತ್ರಿ. ನಾಷ್ಟ ಅಂತ ಅಲ್ಲೇ ಕೊಟ್ಟಿದ್ರಿಪ್ಪ ಅವರು, ಒಂಚೂರು ಮಾಡ್ಕೊಂಡು ಈ ಕಡೆ ಬಂದಿದ್ದೆ. ಸೊ ಇನ್ನೊಂದು ಮನೆ ಇತ್ತು, ಅದು ಕೂಡ ಮಾಡ್ಕೊಂಡು ಬಂದೆ ರೀ. ಎರಡು ಮನೆ ಮಾಡ್ಕೊಂಡು ಬಂದೆ. ಟೈಮ್ ನೋಡ್ರಿ, 11 ಗಂಟೆ ಅನ್ನೋ ಮಟ ಅಂದ್ರೆ ಎರಡು ಮನೆ ಆಗ್ಬಿಡ್ತಾವ್ರಿ. ಸೊ ಇನ್ನೊಂದು ಮನೆ ಮಧ್ಯಾಹ್ನ ಮೇಲೆ ಹೋಗ್ಬೇಕ್ರಿ. ಅಲ್ಲಿ ಮಟ ಅಂದ್ರೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂತೇನೆ ರೀ. ಆಮೇಲೆ ಅರ್ಬಿ ಒಕ್ಕೊಂಡು ಬಂದು ಇವತ್ತು ಶುಕ್ರವಾರ ಅಲ್ರಿ, ಶುಕ್ರವಾರದ ನಮಾಜ್ ಎಲ್ಲ ಮಾಡ್ಬೇಕ್ರಿ ಇವತ್ತು. ಅದ್ರ ಸಂಬಂಧ ಒಂಚೂರು ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂತೇನೆ ರೀ. ನೀರು ಇಡ್ಬೇಕು ಇನ್ನು ನೀರು ಕಾಸಕ್ಕೆ. ಫ್ರೆಂಡ್ಸ, ಈಗ ನೋಡ್ರಿ, ಜಾಗ ಎಲ್ಲ ಮಾಡ್ಕೊಂಡು ಬಂದೆ. ಈಗ ನಮಾಜ್ಗೆ ಟೈಮ್ ಆಗೈತ್ರಿ ಫ್ರೆಂಡ್ಸ. ಈಗ ಅರ್ಬಿ ಒಗದು ಬಂದೆ ರೀ. ಅರ್ಬಿ ಒಗದು ಬಂದು ಒಂದು ಸ್ವಲ್ಪ ಅಡ್ಗೆ ಮಾಡ್ಕೊಂಡೆ. ಈಗ ಜಾಗ ಎಲ್ಲ ಮಾಡ್ಕೊಂಡು ಬಂದೆ, ಸ್ವಲ್ಪ ನೆಲ ಎಲ್ಲ ಒರೆಸಿದೆ ರೀ. ಸೊ ಎಲ್ಲ ಕ್ಲೀನ್ ಆಗೈತಿ. ಈಗ ನಮಾಜ್ ಮಾಡೋದಷ್ಟೇ ರೀ. ಈಗ ಟೈಮ್ ಆಗಿ ಬಂದೈತಿ, ಇನ್ನೊಂದು 5 ನಿಮಿಷ ಐತ್ರಿ. ಸೊ ಈಗ ನಮಾಜ್ ಮಾಡಿ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್.
ಈಗ ನೋಡ್ರಿ, ನಮಾಜ್ ಮಾಡಾಕತ್ತಿದ್ದೆ. ಸೊ ಕರೆಂಟ್ ಅಂತೂ ಹೋಗೇ ಬಿಡ್ತ್ರಿ. ಭಾಳ ತಾತ್ರಿ ಕರೆಂಟ್ ಹೋಗಿ. ಅದ್ರಾಗ ಒಂಚೂರು ಆಟಿಕ್ ಮಿಟಿಕ್ ಏನೋ ಲೈಟ್ ಐತ್ರಿ. ಅಂದ್ರೆ ಕರೆಂಟ್ ಹೋದ್ರೆ ಒಂದು ಬಲ್ಬ್ ಐತ್ರಿ, ಅದು ಹತ್ತೋದೆ. ಸೊ ಅದನ್ನು ಹಾಕಿದ್ವಿ ರೀ. ಭಾಳ ಕತ್ಲಾಗ್ಬಿಡ್ತೈತಿ ನೋಡ್ರಿ. ಎಷ್ಟು ಹಗಲು ಹೊತ್ನಾಗ ಈ ಥರ ರೂಮ್ ಕತ್ಲಾಗ್ಬಿಡ್ತೈತ್ರಿ. ಅದಕ್ಕೆ ಹಮೇಶಾಗೂ ಒಂಚೂರು ಲೈಟ್ ಬೇಕ ರೀ ರೂಮ್ದಾಗ. ನೋಡ್ರಿ, ಎಷ್ಟು ಕತ್ಲು ಕತ್ಲು ಕಾಣಾಕತ್ತೈತಿ. ಈಗ ನಮಾಜ್ ಮಾಡ್ಕೊಂಡ್ಮೇಲೆ ಖುರಾನ್ ಓದ್ತೇನೆ ರೀ. ಖುರಾನ್ ಓದ್ಕೊಂಡು ಸ್ವಲ್ಪ ಫಾತಿಹಾ ಮಾಡ್ಬೇಕು ರೀ. ಫಾತಿಹಾ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾನು ಲೋಬಾನದ ಹೊಗೆ ಎಲ್ಲ ಕೊಡ್ಬೇಕು ರೀ ಮನೆಗೆಲ್ಲ. ಯಾಕಂದರೆ ಈಗ ಹಾಕ್ಬೇಕಂದರೆ ಸೊ ನಮಾಜ್ಗೂ ನನಗೂ ಟೈಮ್ ಆಗಿತ್ತು ರೀ. ಅದ್ರ ಸಂಬಂಧ ಆಮೇಲೆ ಲೋಬಾನ ಹಾಕಿದ್ರೆ ಆತಂತಂದೆ ಈಗ ಸ್ವಲ್ಪ ನಮಾಜ್ ಮಾಡ್ಕೊಳಕತ್ತೇನೆ ರೀ. ಇವತ್ತು ಅಮಾಸೆ ಅಲ್ರಿ, ಅಮಾಸೆದು ಸ್ವಲ್ಪ ಮಷೀನಿಂದ ಎಲ್ಲ ಪೂಜೆ ಮಾಡ್ಬೇಕು ರೀ ನಾನು. ಅದ್ರ ಸಂಬಂಧ ಎಲ್ಲ ನಮಾಜ್ ಮಾಡ್ಕೊಂಡ್ಮೇಲೆ ಮಾಡ್ಕೊತೇನೆ ರೀ ಎಲ್ಲ ಕೆಲಸ.
हमको ना दिखना, हम सब आमीन कहते हैं एक बिरयानी ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅರ್ರಹಮಾನಿರ್ರಹೀಮ್. ಇಹ್ದಿನಸ್ ಸಿರಾತಲ್ ಮುಸ್ತಕೀಮ್ ಸಿರಾತಲ್ ಲಜೀನ ಅನ್ಅಮ್ತ ಅಲೈಹಿಮ್ ಗೈರಿಲ್ ಮಗ್ದೂಬಿ ವಲದ್ದಾಲಿನ್. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಫತರೈನಾ ಅಲಾ ಅಲ್ಲಾಹಿ ಕಝ್ಝಾಬಿನ್ ಇನ್ನ ದೂನಾ ಫೀ ಮಿಲಾತಿಕುಮ್ ಬಅದ ಇಝ ಜಝೈನಾ ಅಲ್ಲಾಹು ಮಿನ್ಹಾ ವಮಾ ಯಕೂನು ಲನಾ ಅನ್ ನೌ ಇಲ್ಲಾ ಅನ್ ಯಶಾ ಅಲ್ಲಾಹು ರಬ್ಬನಾ ವಶಿಯು ರಬ್ಬನಾ ಕುಲ್ಲು ಶೈಇನ್ ಇಲಾಮುನ್ ವಲಾ ಅಲ್ಲಾಹು ತವಕ್ಕಲ್ನಾ ರಬ್ಬನಾ ಅಫ್ತಾ ಬೈನನಾ ವ ಬೈನ ಕೌಮಿನಾ ಬಿಲ್ ಹಕ್ಕಿ ವಅಂತ ಖೈರುಲ್ ಫಸಾಜುವಾ ಫೀ ದಾರಿಹಿಮ್.
ಸೊ ಈಗ ಕುರಾನ್ ಎಲ್ಲ ಓದ್ಕೊಂಡು ಈಗ ಲೋಬಾನ ಹಾಕ್ಬೇಕಂತಂದು ಈ ಸ್ವಲ್ಪ ತೆಂಗಿನಕಾಯಿ ಚಿಪ್ಪಿದ್ವರ ಅದನ್ನು ಸುಡಾಕತ್ತೇನೆ. ಭಾಳ ತಾಗ್ತೈತ್ರಪ್ಪ ಅದು ಸುಡ್ಬೇಕಂದ್ರೆ. ಅದು ಇಡ್ಲಿ ಇದ್ರೆ ಏನು ಪ್ರಾಬ್ಲಮ್ ಇರಂಗಿಲ್ಲ.
ಫ್ರೆಂಡ್ಸ ನೋಡ್ರಪ್ಪ, ಈಗ ನಮಾಜೆಲ್ಲ ಮಾಡ್ಕೊಂಡೆ ರೀ. ಮಾಡ್ಕೊಂಡೆ ಈಗ ಒಂಚೂರು ಊಟಕ್ಕೆ ಕೊಡ್ಬೇಕಂತಂದು ಸೊ ಪ್ಲೇಟೆಲ್ಲ ತೊಗೊಂಡಿದ್ದೀನಿ ರೀ. ಸೊ ಇಷ್ಟೊತ್ತಾತು ನೋಡ್ರಿ ನಮಾಜೆಲ್ಲ ಮಾಡಿ ಆಮೇಲೆ ಖುರಾನ್ ಎಲ್ಲ ಓದೋ ತನಕ ಅಂದ್ರೆ ಶುಕ್ರವಾರ ಅಲ್ರಿ, ಒಂದು ಸ್ವಲ್ಪ ಜಲ್ದಿನ ಕೆಲಸ ಮುಗಿಸ್ಕೊಂಡಿದ್ದೆ. ಇನ್ನು ಕೆಲ್ಸದ ಮನೆಗೆ ಹೋಗೋದೈತ್ರಿ ನಾನು. ಟೈಮ್ ಭಾಳ ಆಗೈತ್ರಿ. ನಮಾಜ್ ಮಾಡ್ಕೊಂಡು ಒಂಚೂರು ಕೆಲಸ ಇದ್ದವು ರೀ, ಅದನ್ನು ಮಾಡ್ಕೊಳೋ ಮಟ ಅಂದ್ರೆ ಭಾಳ ಲೇಟ್ ಆತ್ರಿ. ಸೊ ಆಗಲೇ ನೋಡ್ರದೆ 4:15 ಆಗೈತಿ ಟೈಮ್. ಈಗ ಒಂಚೂರು ಊಟ ಮಾಡ್ಕೊಂಡು ಈಗ 5 ಗಂಟೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾನು. ಕೆಲಸ ಮುಗಿಸ್ಕೊಂಡು ಬಂದು ಮತ್ತು ಮನ್ಯಾಗಿಂದ ಅಡುಗೆ ಅವೆಲ್ಲ ಮಾಡ್ಕೋಬೇಕ್ರಿ. ಸೊ ಈಗ ನಾನು ಫಸ್ಟಾಗಿ ಊಟಕ್ಕೆ ಕೊಡ್ತೇನೆ ರೀ ಅವ್ರಿಗೆ, ನಮ್ಮ ಮನೆಯವ್ರಿಗೆ. ನಾನು ಕೂಡ ಒಂದಿಟ್ಟು ಊಟ ಮಾಡ್ತೀನಿ ರೀ. ಈಗ ಬಂದೆ. ಸೊ ಆಗಲೇ 7 ಗಂಟೆ ಆಗ್ಬಿಟ್ಟೈತ್ರಿ ನೋಡ್ರಿ. ಲೈಟೆಲ್ಲ ಹಚ್ಚಿ ಹೋಗಿದ್ದಾರೆ, ಬಂಡೆ ಎಲ್ಲ ತಿಕ್ಕಿಟ್ಟು ಹೋಗಿದ್ದೆ ನೋಡ್ರಿ. ಬಂಡೆ ಜೋಡಿಸ್ಬೇಕು, ಅಡುಗೆ ಮಾಡ್ಬೇಕು. ಫ್ರೆಂಡ್ಸ, ಈಗ ನೋಡ್ರಿ ಅಡುಗೆ ಮಾಡಾಕತ್ತೀನಿ. ಸೊ ಈ ಕಡೆ ನೋಡ್ರಿ ಅನ್ನ ಮಾಡಿದ್ದೀನಿ, ಒಂದೇ ಒಂದು ಗ್ಲಾಸ್ ಹಾಕಿದ್ದೆ ರೀ ಅನ್ನಕ್ಕೆ. ಈಗ ಸ್ವಲ್ಪ ಮ್ಯಾಗಿ ಮಾಡ್ಕೊಳಕತ್ತೀನಿ ರೀ. ಸೊ ಮ್ಯಾಗಿ ತಂದಿದ್ವಿ ಮೊನ್ನೆ ಮಾರ್ಕೆಟ್ಗೆ ಹೋದಾಗ. ಈಗ ಅದಕ್ಕೆ ಒಂದು ಇದು ಕ್ಯಾರೆಟ್ನ ಚಾಪ್ಸ್ ಮಾಡ್ಕೊಂಡೇನಿ ರೀ. ಸೊ ಈ ಥರ ತೆಳ್ಳಗೆ ಚಾಪ್ಸ್ ಮಾಡಿ ಇಟ್ಕೊಂಡೇನಿ ರೀ. ಸೊ ಇದು ಉದ್ದಕ್ಕಾಗ್ಬೇಕಿತ್ರಿ, ಇರಲಿ ರೀ, ಏನಾಗಂಗಿಲ್ಲ. ಈಗ ನಾನು ಒಂದು ಕಡಾಯಿ ಇಟ್ಟಿದ್ದೀನಿ ರೀ. ಒಂಚೂರು ಎಣ್ಣೆ ಹಾಕ್ಕೊತೀನಿ ರೀ. ಒಬ್ಬೊಬ್ಬರು ಹಾಗೆ ಮಾಡಿಬಿಡ್ತಾರೆ ರೀ ಅದು ಎಣ್ಣೆ ಹಾಕ್ಲಾರ್ದಂಗೆ. ಸೊ ಅದು ಒಂಥರ ಒಣ ಒಣ ಹಂಗೆ ಕಾಣ್ತೈತೆ ರೀ. ಅದ್ರ ಸಂಬಂಧ ನಾನು ಒಂಚೂರು ಎಣ್ಣೆ ಹಾಕ್ಕೊಂಡು ಈಗ ನೋಡಿರಿ, ಅದ ಎಣ್ಣೆಗ ಬಿಸಿ ಎಣ್ಣೆಗ ಇದು ಹಾಕೀನಿ ರೀ ನೀರು. ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಸಪ್ಪಂದು ಇರ್ತೈತೆ ರೀ, ಒಂಚೂರು ಸಪ್ಪಾಕೈತಿ. ಅದ್ರ ಸಂಬಂಧ ಒಂಚೂರು ಉಪ್ಪು ಹಾಕ್ಕೊಳಕತ್ತೀನಿ. ಇದು ಒಂದು ಸ್ವಲ್ಪ ಕುದಿಯಾಕ ಬಿಡೋಣ ರೀ, ಯಾಕಂದ್ರೆ ಆಮೇಲೆ ಮ್ಯಾಗಿ ಮಸಾಲೆ ಹಾಕೋಣ ಅಂತ. ಫ್ರೆಂಡ್ಸ ನೋಡಿರಿ, ಈಗ ಇದು ಕುದಿಯಾಕತ್ತೈತ್ರಿ. ಅದ್ರಾಗ ನಾನು ಕ್ಯಾರೆಟ್ ಆಮೇಲೆ ಮಸಾಲೆ ಪುಡಿ ಎಲ್ಲ ಹಾಕೇನಿ ರೀ. ಸೊ ಇದಕ್ಕೆ ಮ್ಯಾಗಿನ ಹಾಕ್ಕೊಂಡು ಬಿಡೋಣ ರೀ. ನೋಡಿರಿ, ಮ್ಯಾಗಿ ಹಾಕ್ಕೊಳಕತ್ತೀನಿ. ಸೊ ಒಂದು ಪೀಸ್ನಾಗ ನಾಲ್ಕು ಇದು ಮಾಡೇನಿ ರೀ, ನಾಲ್ಕು ಪೀಸ್ ಮಾಡಿ ಹಾಕ್ಕೊಳಕತ್ತೀನಿ ರೀ. ಮತ್ತು ಉದ್ದಕ್ಕೆ ಭಾಳ ಆಗ್ಬಿಡ್ತಾರೋ.
ಸೊ ಈ ಥರ ಕಟ್ ಮಾಡಿ ಹಾಕ್ಕೊಳಾಗತ್ತೇನೆ ರೀ. ಹುಡುಗರು ಇದ್ದಿದ್ರೆ ಭಾಳ ಇಷ್ಟಪಡ್ತಿದ್ರು ರೀ. ನಮ್ಮ ಸುಮ್ಮು ಅಂತೂ ಸಿಕ್ಕಾಪಟ್ಟೆ ಇಷ್ಟ ರೀ. ಆಮೇಲೆ ಸಮೀರ್ ಅವಂಗೂ ಭಾಳ ಇಷ್ಟ ರೀ ಈ ಮ್ಯಾಗಿ ಅಂದ್ರನ. ಈಗಿಲ್ಲ ಅವರು, ಅವ್ರು ನೆನೆಸ್ಕೊಂಡು ಮಾಡೋದ್ರಿ ರೆಸಿಪಿ. ಮ್ಯಾಗಿ ಅಂತೂ ಕುದಿಯಾಕತ್ತೈತ್ರಿ. ಇದಕ್ಕೆ ಎರಡು ಇಂಗ್ರೀಡಿಯೆಂಟ್ಸ್ ತೊಗೊಂಡೇನಿ ರೀ. ಅದು ಟೊಮೆಟೊ ಕೆಚಪ್, ಆಮೇಲೆ ಸೋಯಾ ಸಾಸ್ ತೊಗೊಂಡೇನಿ ರೀ. ಸೊ ಇದು ಹಾಕಿದ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕ್ಕೈತ್ರಿ. ಸೊ ಲಾಸ್ಟಿಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ತಿನ್ನಾಕ ಬರ್ತೈತ್ರಿ ಫ್ರೆಂಡ್ಸ. ಈಗ ಅಂತೂ ಇದು ಕುದಿಯಾಕತ್ತೈತ್ರಿ. ಸೊ ಕುದಿಯೋ ತನಕ ನಾವು ವೇಟ್ ಮಾಡೋಣ ರೀ ಫ್ರೆಂಡ್ಸ್. ಫೈನಲಿ ನೋಡಿರಿ, ಈಗ ಮ್ಯಾಗಿ ಅಂತ ರೆಡಿ ಆತ್ರಿ. ಸೊ ಈಗ ಸ್ವಲ್ಪ ತಣ್ಣಗಾದ್ಮೇಲೆ ತಿಂತೀನಿ ರೀ. ಈಗ ಒಂದೆರಡು ರೊಟ್ಟಿ ಮಾಡಿಬಿಡೋಣ್ರಿ ನಮ್ಮ ಮನೆಯವ್ರು. ಈಗ ನೋಡ್ರಿ, ರೊಟ್ಟಿ ಎಲ್ಲ ಮಾಡ್ಕೊಂಡು ಈಗ ಆಮ್ಲೆಟ್ ಹಾಕೇನ್ರಿ. ಸೊ ಬಿಸಿ ಬಿಸಿ ಆಮ್ಲೆಟ್ ಹಾಕಾಕತ್ತೇನೆ ರೀ. ಊಟದ ಟೈಮ್ನ ಆಗೈತ್ರಿ ಫ್ರೆಂಡ್ಸ್ ಆಗಲೇ. ನಿನ್ನೆ ಅಮ್ಮ ಲಾಲ ಇದ್ರಿ, ಒಟ್ಟು ಬೇಜಾರಾಗಿದ್ದಿಲ್ಲ. ಗದ್ಲ ಗದ್ಲ ಮನೆ. ಅವ್ರು ಹೋದಾಗಿಂದ ಒಂಚೂರು <laughs> ಬೇಜಾರು ರೀ, ಒಬ್ಳೆ ಇರೋದು. ಆಮೇಲೆ ನಮ್ಮ ಮನೆ ಅವ್ರ ಪಾಡಿಗೆ ಅವ್ರದ್ದು ಈ ಥರ ಕುಂತಿರ್ತಾರೆ ರೀ. ನಾವು ಕೆಲಸ ಮಾಡೋದು ಅದು ಇದು ನಮ್ದು ಇದು ಕೆಲಸ ರೀ ನಂದು. ಸೊ ನೋಡಿರಿ, ಆಮ್ಲೆಟ್ ಅಂತ ರೆಡಿ ಆತು. ನಾನಂದ್ರೆ ಮ್ಯಾಗಿ ತಿಂದೆ ರೀ, ನಂಗಂತೂ ಹೊಟ್ಟೆ ಹಸ್ದಿಲ್ಲ. ಈಗ ಅವ್ರಿಗೆ ಅಷ್ಟೇ ಕೊಡ್ತೇನೆ ರೀ.
ಫ್ರೆಂಡ್ಸ, ಈಗ ನಂದಂತೂ ಊಟ ಆತಪ್ಪ. ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟೇನ್ರಿ. ಮತ್ತು ಇವತ್ತಿನ ನನ್ನ ವೀಡಿಯೋ ಎಂಡ್ ಮಾಡಾಕತ್ತೇನೆ ರೀ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.